ನಮಸ್ಕಾರ ನನ್ನ ರೈತ ಮಿತ್ರ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika baduku ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇದು ನನ್ನ ಶ್ರೀಹರಿವನ. ಮತ್ತೆ ತುಂಬ ದಿನಗಳ ನಂತರ ನಮ್ಮ ಶ್ರೀಹರಿವನದಲ್ಲಿ ಒಂದು ವಿಡಿಯೋ ಶೂಟ್ ಮಾಡ್ತಾ ಇದ್ದೀವಿ. ವಿಡಿಯೋ ಶೂಟ್ ಮಾಡೋಕ್ಕೆ ನೀವೇ ಕಾರಣ. ಯಾಕೆ ಅಂದರೆ ಕಳೆದ ವಿಡಿಯೋ ಏನು ನಾವು ನೀಮಾಮೃತ ಅಂತ ಮಾಡ್ದೋ ಅದಕ್ಕೆಲ್ಲದಕ್ಕೂ ನಿಮ್ಮ ಪ್ರತಿಕ್ರಿಯೆ ನಿಜವಾಗ್ಲೂ ತುಂಬಾ ಸೂಪರಾಗಿ ಬಂದಿದೆ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಯಾರ್ಯಾರೆಲ್ಲ ವಿಡಿಯೋ ನೋಡಿ ಯಾರ್ಯಾರಿಗೆಲ್ಲ ಇಷ್ಟ ಆಯಿತು, ಯಾರ್ಯಾರು ತುಂಬ ಅದನ್ನೆಲ್ಲ ತುಂಬ ಜನ ಇಂಪ್ಲಿಮೆಂಟ್ ಮಾಡಿದ್ದೀರಾ ಅಂತಲೂ ನನಗೆ ತುಂಬ ಜನ ವಾಟ್ಸಪ್ಪಲ್ಲಿ ಕಮೆಂಟ್ಸಲ್ಲೆಲ್ಲ ತಿಳಿಸಿದ್ದೀರಾ. ನನಗೂ ಅದನ್ನು ನೋಡಿ ತುಂಬಾ ಖುಷಿ ಆಯಿತು, ಇಷ್ಟು ಕಮ್ಮಿ ಬೆಲೆಗೆ ಇದೆಲ್ಲ ಆಯಿತು ಅಂತ. ಸೊ ಅದರಲ್ಲಿ ನನಗೆ ಹೆಚ್ಚೆಚ್ಚಾದಂಥ ಒಂದಷ್ಟು ಕಮೆಂಟ್ಸ್ ಬಂತು ನನ್ನ ರೈತ ಮಿತ್ರ. ಅದು ಬಂದು ಏನಂದರೆ O W D C ಅಂದರೆ ಏನು, ವೇಸ್ಟ್ ಡಿಕಂಪೋಸರ್ ಅಂದರೆ ಏನು ಅಂತ. ಆ್ಯಕ್ಚುಲಿ ನಾನು ಅದ್ರ ಬಗ್ಗೆ ವಿಡಿಯೋ ಮಾಡೋ ಅಂಥ ಒಂದು ಇಂಟೆನ್ಷನ್ ಇರಲಿಲ್ಲ. ಯಾಕಂದರೆ ಸಾಕಷ್ಟು ಜನ ಅದ್ರ ಬಗ್ಗೆ ಒಂದಷ್ಟು ವೀಡಿಯೋಸ್ ಮಾಡಿದ್ದಾರೆ, ತುಂಬ ಒಂದಷ್ಟು ಯೂಟ್ಯೂಬ್ ಚಾನಲ್ಗಳೆಲ್ಲ ಅದ್ರ ಬಗ್ಗೆ ಇದೆ. ಸೊ ಅದರಿಂದಾಗಿ ಮತ್ತೆ ಮಾಡಿದ್ನೆ ಮತ್ತೆ ಏನು ಮಾಡೋದು ಅಂತ ನಾನು ಮಾಡಿರಲಿಲ್ಲ. ಸೊ ನಿಮ್ಗಳೆಲ್ಲ ಒತ್ತಾಯದ ಮೇಲೆ ಸೊ ಮಾಡೋಣ ಅಂತ ಅನಿಸ್ತು. ಸೊ ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ವಿ. ಸೊ ಈ ಪೂರ್ತಿ ವಿಡಿಯೋ ನಾವು O W D C ಮೇಲೆ ಇರುತ್ತೆ. ಸೊ ಇದು ಏನು, ಇದು ಎತ್ತ ಅಂತ ಪೂರ್ತಿ ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ ತೊಗೊಳ್ಳೋಣ. ಸೊ ಯಾರ್ಯಾರು ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊತೀನಿ. ಯಾರ್ಯಾರು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮ್ಗೆಲ್ಲರಿಗೂ ಹ್ಯಾಟ್ಸ್ ಆಫ್. ಬನ್ನಿ ಈಗ ಈ ಟಾಪಿಕ್ ಹೋಗೋಣ. O W D C ಅಂದರೆ ಏನು, ಸೊ ಇದು ಎಲ್ಲಿ ಸಿಕ್ಕುತ್ತೆ, ಇದು ನಮ್ಮ ಕೃಷಿಗೆ ಯಾವ ಥರ ಇದು ಹೆಲ್ಪ್ ಮಾಡುತ್ತೆ ಅಂತ ಪೂರ್ತಿ ಇನ್ಫಾರ್ಮೇಷನ್ ಮಾತಾಡೋಣ. ಸ್ವಲ್ಪ ಲೆಂತಿ ಆಗಿರುತ್ತೆ ನನ್ನ ರೈತ ಮಿತ್ರ. ಸೊ ಸ್ವಲ್ಪ ನಾನು ಸ್ಲೋ ಆಗಿ ಮಾತಾಡ್ತಾ ಇದ್ದೀನಿ ಅಂತ ತುಂಬ ಜನ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ಸೊ ಸ್ವಲ್ಪ ವಿಡಿಯೋ ಸ್ಲೋ ಇದ್ದರೆ ಒನ್ ಪಾಯಿಂಟ್ ಟೂ ಫೈವ್ ಸ್ಪೀಡ್ಗೆ ನೀವು ಫಾಸ್ಟ್ ಮಾಡ್ಕೊಂಡು ನೀವು ನೋಡ್ಬೋದು. ಸರ್, ಇದು ಬಂದ್ಬಿಟ್ಟು O W D C ಅಂತ. ಇದು ಸಿಕ್ಕೋದು ಬಂದ್ಬಿಟ್ಟು ಕಿಶಾನ್ ಚಂದ್ರ ಅನ್ನೋರ್ದು ಈ ಥರ ಒಂದು ಫೋಟೋ ಇರುತ್ತೆ. ಓಕೆ, ಸೊ ನೀವು ಇವ್ರದ್ದು ಫೋಟೋ ಇರೋದೇ ತೊಗೊಬೇಕು. ಇದು ಒರ್ಜಿನಲ್ ಅಂತ. O W D C ಅಂದರೆ ಒರಿಜಿನಲ್ ವೇಸ್ಟ್ ಡಿಕಂಪೋಸರ್ ಅಂತ. ಇದಕ್ಕೂ ಮುಂಚೆ ಯಾರ್ಯಾರು ತುಂಬ ಹಳೆ ಕೃಷಿಕರು ಇದ್ದಾರೋ ಅವ್ರಿಗೆಲ್ಲ ಗೊತ್ತಿರುತ್ತೆ, ಒಂದು ಇಪ್ಪತ್ತು ರೂಪಾಯ್ದು ಒಂದು ಡಬ್ಬ ಬರೋದು. ಇದು ಲಿಕ್ವಿಡ್ ಫಾರ್ಮಲ್ಲಿ ಇದೆ. ಆಗ ಪೇಸ್ಟ್ ಫಾರ್ಮಲ್ಲಿ ಒಂದು ಡಬ್ಬ ಬರ್ತಿತ್ತು ಇಪ್ಪತ್ತು ರೂಪಾಯ್ದು. ಅದೆಲ್ಲ ಅಮೆಝಾನ್ ಅಲ್ಲಿ ಇಲ್ಲಿ ಎಲ್ಲ ಸಿಕ್ಕೋದು. ತುಂಬ ಅದ್ರ ಬಗ್ಗೆ ಒಂದಷ್ಟು ಡೂಪ್ಲಿಕೇಶನ್ಸ್ ಎಲ್ಲ ಬಂದಮೇಲೆ ಇವರು ಕಿಶನ್ ಚಂದ್ರ ಅವರು ಇದನ್ನು ಲಿಕ್ವಿಡ್ ಫಾರ್ಮ್ ಮಾಡಿಬಿಟ್ರು ಪೇಸ್ಟ್ ಫಾರ್ಮಿಂದ. ಸೊ ಒಂದಷ್ಟು ಇದರದ್ದು ಡೂಪ್ಲಿಕೇಶನ್ ನಿಲ್ಲಿಸಬೇಕು ಅಂತ. ಈಗ ಮತ್ತೆ ಇದ್ರದ್ದು ಒಂದಷ್ಟು ಡೂಪ್ಲಿಕೇಟ್ಸ್ ಬರೋಕ್ಕೆ ಸ್ಟಾರ್ಟ್ ಆಗಿದೆ ನನ್ನ ರೈತ ಮಿತ್ರ. ಸೊ ಈ ವಿಡಿಯೋ ಎಂಡಲ್ಲಿ ನಾನು ಯಾರ ಹತ್ರ ತೊಗೊಂಡೆ ಅಂತ ಇವ್ರ ಡೀಟೇಲ್ಸ್ ಹಾಕ್ತೀನಿ. ನೀವು ಬೇಕಿದ್ರೆ ಅವ್ರ ಹತ್ರ ಆದ್ರೂ ತೊಗೊಬೋದು, ಇಲ್ಲ ಅವ್ರನ್ನ ಕಾಲ್ ಮಾಡಿದ್ರೆ ಅವ್ರು ಒಂದಷ್ಟು ಡಿಸ್ಟ್ರಿಬ್ಯೂಟರ್ ಅಡ್ರೆಸ್ ಕೊಡ್ತಾರೆ, ನೀವು ಅವ್ರ ಹತ್ರ ಆದರೂ ತೊಗೊಬಹುದು. ಸೊ ಅವ್ರದ್ದೆಲ್ಲ ಡೀಟೇಲ್ಸ್ ನಾನು ಲಾಸ್ಟಲ್ಲಿ ಹಾಕ್ತೀನಿ. ಇದು ಬಂದ್ಬಿಟ್ಟು ನಮ್ಮ ಕಿಶನ್ ಚಂದ್ರ ಅವ್ರದ್ದು ಓನ್ ಪ್ರಾಡಕ್ಟ್ ಇದು. So O W D C ಅನ್ನೋದು ಬಂದ್ಬಿಟ್ಟು ಈಗ ಹೇಗೆ ನಮ್ಮ ಗೋಕೃಪಾಮೃತ ಯಾವ ಥರ ಇದೆ, ಸೊ ಜೀವಾಮೃತ ಯಾವ ಥರ ಇದೆ, ಸೊ ಇದು ಅದೇ ಥರ ಆದಂಥ ಒಂದು ಜೀವಾಣುಗಳನ್ನು ವೃದ್ಧಿ ಮಾಡೋ ಅಂಥ ಒಂದು ಲಿಕ್ವಿಡ್. ಓಕೆ, ಇದನ್ನು ದಯವಿಟ್ಟು ಯಾರು ಗೊಬ್ಬರ ಅಂತ ಕನ್ಸಿಡರ್ ಮಾಡಬೇಡಿ. ಓಕೆ, ಇದೇನು ಮಾಡುತ್ತೆ ಅಂದರೆ ನಿಮ್ಮ ಭೂಮಿಯಲ್ಲಿ ಇರುವಂಥ ಒಂದಷ್ಟು ಸೂಕ್ಷ್ಮಾಣು ಜೀವಿಗಳನ್ನ, ಓಕೆ, ಅದರ ಆ್ಯಕ್ಟಿವಿಟೀಸ್ನ ತುಂಬಾ ಹೆಚ್ಚು ಮಾಡುತ್ತೆ ಇದು. ಪ್ಲಸ್ ಇದರಲ್ಲಿ ಕೂಡ ಒಂದಷ್ಟು ಜೀ ಜೀವಾಣುಗಳಿದೆ. ಸೊ ಇದು ನಿಮ್ಮ ಜೀವಾಣುಗಳ ಜೊತೆ ಸೇರಿಕೊಂಡು ಸೊ ಅದರ ಆ್ಯಕ್ಟಿವಿಟೀಸ್ ಜಾಸ್ತಿ ಮಾಡಿ ನಿಮ್ಮ ಗಿಡದ ಗ್ರೋತು, ಈಲ್ಡು ಮತ್ತು ಯಾವುದೇ ರೀತಿಯಾದಂಥ ಕೀಟ ಬಾಧೆಗಳನ್ನ ತಡೆಯೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಓಕೆ, ಸೊ ಇದು ಯಾವುದೇ ರೀತಿಯಾದಂಥ ನಿಮ್ಮ ದನದ ಗೊಬ್ಬರ ಇನ್ನೊಂದು ಗೊಬ್ಬರಕ್ಕೆ ಇದು ಸಬ್ಸ್ಟಿಟ್ಯೂಟ್ ಅಂತೂ ಅಲ್ಲ. ಯಾರೇ ದನದ ಗೊಬ್ಬರ ಹಾಕ್ತಿರೋ ಅವ್ರು ಹಾಕಲೇಬೇಕಾಗುತ್ತೆ. ನೀವು ಆಲ್ರೆಡಿ ಹಾಕ್ಕೊಂಡು ಬಂದಿದ್ದರೆ ನಿಮ್ಮ ಪದ್ಧತಿಯಲ್ಲಿ. ನಾನು Natural Farming ಮಾಡ್ತಾ ಇರೋದನ್ನ ನಾನು ಯಾವುದೇ ರೀತಿಯಾದಂಥ ದನದ ಗೊಬ್ಬರ ಏನೂ ಹಾಕೋದಿಲ್ಲ. ಸೊ ಇನಿಷಿಯಲ್ ಸ್ಟಾರ್ಟಿಂಗ್ ಸ್ಟೇಜ್ ಅಷ್ಟೇ ಹಾಕಿದ್ದು ನಾನು. ಸೊ ಅದರಿಂದಾಗಿ ನಾನು ಯಾವಾಗಲೂ ನನ್ನ ಜಮೀನಲ್ಲಿ O W D C, original waste decomposer, ಗೋಕೃಪಾಮೃತ. ಈಗ ಜೀವಾಮೃತ ಮಾಡೋಕ್ಕಾಗ್ತಿಲ್ಲ, ಯಾಕಂದರೆ ತುಂಬ ನಾಟಿ ಹಸುಗಳ ಕೊರತೆ ತುಂಬ ಆಗಿದೆ ಹೆಚ್ಚಾಗಿ. ಸೊ ನನಗೂ ಸಾಕೋಕ್ಕಾಗ್ತಿಲ್ಲ, ನಾನು ತುಂಬ ವೀಡಿಯೋಸಲ್ಲಿ ಹೇಳಿದ್ದೀನಿ ಏನಕ್ಕೆ ಸಾಕೋಕ್ಕಾಗ್ತಿಲ್ಲ ಅಂತಲೂ. ಸೊ ಅದರಿಂದಾಗಿ ಏನಾದ್ರು ಒಂದು ಸಬ್ಸ್ಟಿಟ್ಯೂಟ್ ಅಂತ ಹೋದಾಗ ನಾನು ಅದಕ್ಕೆ ಇದು O W D C ಇಲ್ಲ ನನ್ನ ಗೋಕೃಪಾಮೃತನ ಹೆಚ್ಚಾಗಿ ಬಳಸ್ತಾ ಇದ್ದೀನಿ. ಸೊ ಫಸ್ಟ್ ಇದು ಹೇಗೆ ತಯಾರು ಮಾಡೋದು ಅಂತ ಹೇಳ್ಬಿಡ್ತೀನಿ. ಇದು ವೆರಿ ಈಸಿ. ಈಗ ಇವ್ರು ಕಿಶನ್ ಚಂದ್ರ ಅವರು ಇನ್ನೊಂದು ಅಡ್ವಾಂಟೇಜ್ ಕೂಡ ಮಾಡಿದ್ದಾರೆ. ಫಸ್ಟು ನಾವು ಇದಕ್ಕೆ ಎರಡು ಕೆ ಜಿ ಬೆಲ್ಲ ಹಾಕಬೇಕಿತ್ತು, ಸಾವಯವ ಬೆಲ್ಲ. ಈಗ ಬರೀ ಒಂದು ಕೆ ಜಿ ಬೆಲ್ಲ ಸಾಕು, ಒಂದು ಡಬ್ಬ ಸಾಕಿದ್ದು. ಇದು ಫಸ್ಟು ಎರಡು ಡಬ್ಬ ಹಾಕಬೇಕಿತ್ತು, ಎರಡು ಕೆ ಜಿ ಬೆಲ್ಲ ಹಾಕಬೇಕಿತ್ತು. ಈಗ ಒಂದು ಡಬ್ಬ ಒಂದು ಕೆ ಜಿ ಬೆಲ್ಲ. ಬಟ್ ಏನಂದರೆ ಒಂದೇ ಒಂದು ನೀವು ಚೇಂಜಸ್ ಮಾಡ್ಕೊಬೇಕು. ಇನ್ನೂರು ಲೀಟ್ರ್ ಡ್ರಮ್ಮಲ್ಲಿ ನೀವು ಬರೀ ನೂರು ಲೀಟ್ರ್ ನೀರು ತುಂಬ್ಕೊಬೇಕಷ್ಟೆ. ಫಸ್ಟು ಇನ್ನೂರು ಲೀಟ್ರ್ ನೀರು ತುಂಬಬೇಕಿತ್ತು, ಆಗ ಎರಡು ಕೆ ಜಿ ಬೆಲ್ಲ ಎರಡು ಡಬ್ಬ ಹಾಕಬೇಕಿತ್ತು. ಈಗ ಬರೀ ಒಂದು ನೂರು ಲೀಟ್ರಿಗೆ ಒಂದು ಕೆ ಜಿ ಬೆಲ್ಲ ಒಂದೇ ಡಬ್ಬ ಸಾಕು. ಸೊ ಇದು ಇನ್ನೊಂದು ಏನಾಗುತ್ತೆ ಅಂದರೆ ಎಷ್ಟೋ ಜನ ರೈತರಿಗೆ ನೂರೈವತ್ತು ರೂಪಾಯಿ ಕೊಟ್ಟು ತೊಗೊಳೋದಕ್ಕಾಗಲ್ಲ. ಓಕೆ, ಸೊ ಅವ್ರೇನು ಮಾಡ್ಬೋದು, ಒಂದು ಸತಿ ಮಾಡಿಕೊಂಡು ಮತ್ತು ಅದನ್ನು ಎಪ್ಪು ಥರ ಒಂದು ಅಷ್ಟು ಎತ್ತಿಟ್ಕೊಂಡು ಮತ್ತೆ ಅದನ್ನು ಎನ್ಹಾನ್ಸ್ ಮಾಡ್ತಾ ಹೋಗ್ಬೋದು. ಈಗ ಬನ್ನಿ, ಫಸ್ಟು ಹೇಗಿದೆ ಅಂತ ನಾನು ಮಾಡಿರೋದು ನಿಮಗೆ ತೋರಿಸ್ತೀನಿ ನೋಡಿ. ಫಸ್ಟು ನೀವು ತುಂಬಾ ಸೂಕ್ಷ್ಮವಾಗಿ ಗಮನಿಸೋದೇನೆಂದರೆ, ನನ್ನ ಹಳೆ ವೀಡಿಯೋಸಲ್ಲೂ ನಾನು ತುಂಬ ಹೇಳಿದ್ದೀನಿ, ನನ್ನ ಜೀವಾಮೃತ ಗೋಕೃಪಾಮೃತ ವಿಡಿಯೋ. ಇದಕ್ಕೆ ಈ ಥರ ಒಂದು ಫಸ್ಟ್ ಒಂದು ನೆರಳು ಇರಬೇಕು. ನೀವು ಎಲ್ಲೇ ಮಾಡಿ ಒಂದು ನೆರಳಿರೋ ಜಾಗದಲ್ಲೇ ಮಾಡಬೇಕು. ಮತ್ತು ಇದು ಯಾವಾಗಲೂ ಈ ಥರ ಮುಚ್ಚಿಗೆ ಆಗಿರಬೇಕು. ಓಕೆ, ಸೊ ಈ ಥರ ಮುಚ್ಚಿಗೆ ಆಗಿರಬೇಕು. ಮತ್ತು ಇದರಲ್ಲಿ ನೀಟಾಗಿ ಯಾವುದೇ ರೀತಿಯಾದ ಕ್ರಿಮಿ ಕೀಟಗಳು ಏನೂ ಬೀಳದೆ ಇಲ್ದಿರಂಗೆ ನೀಟಾಗಿ ನೀವು ಇಟ್ಟಿರಬೇಕು. ಈಗ ಇದನ್ನು ತೆಗ್ಯೋಣ ಬನ್ನಿ. ನೋಡಿ, ಇದು ನಾನು ಮಾಡಿ ಹತ್ತತ್ರ ಒಂದು ಹದಿನೈದರಿಂದ ಇಪ್ಪತ್ತು ದಿನದ ಮೇಲಾಗಿದೆ. ನೋಡಿ ಇವಾಗಲೇ ಹೇಗಿದೆ ಕ್ವಾಲಿಟಿ ಅಂತ. ಮತ್ತು ನಾನೇನು ಮಾಡ್ತೀನಿ ನಾನೇನು ಮಾಡ್ತೀನಿ ನೋಡಿ, ಇದು ನನ್ನ ವೇಸ್ಟ್ ಡಿಕಂಪೋಸರ್ಗೆ ಅಂತ ಇಟ್ಟಿರೋವಂಥ ಒಂದು ಕಡ್ಡಿ. ಅದೇ ಥರ ನೋಡಿ, ಇದು ನನ್ನ ಗೋಕೃಪಾಮೃತಕ್ಕೆ ಅಂತ ಇಟ್ಟಿರೋ ಕಡ್ಡಿ. ಸೊ ನೀವು ಎರಡೆರಡು ಮಾಡ್ತಾ ಇದ್ದರೆ ಓಕೆ, ಸೊ ಆದಷ್ಟು ಎರಡು ತಿರುಗ್ಸೋದಕ್ಕೆ ಅಂತ ಕಡ್ಡಿ ಇಟ್ಕೊಳೋದು ಉತ್ತಮ. ಪ್ಲಸ್ ನಾವು ಪ್ರತಿ ಸತಿ ಇದು ಕಾಸು ಕೊಟ್ಟು ನಾನು ಪ್ರತಿ ಸತಿ ಒಂದು ಡಬ್ಬ ತರೋದಕ್ಕಾಗಲ್ಲ. ಸೊ ಒಂದು ಸತಿ ಒಂದು ಡಬ್ಬ ತಂದರೆ ಒಂದು ಬೆಳೆವರೆಗೂ ನೀವು ಬಳಸ್ಬೋದು. ಓಕೆ, ಅಂದರೆ ಒಂದು ಬೆಳೆ ಅಂದರೆ ಒಂದು ಆರು ತಿಂಗಳು ಎಂಟು ತಿಂಗಳವರೆಗೂ ನೀವು ಇದನ್ನು ಎಪ್ಪು ಥರ ಹಾಕ್ಕೊಂಡು ಬಳಸ್ತಾ ಹೋಗ್ಬೋದು. ಸೊ ನನ್ನ ಪ್ರಕಾರ ನೀವು ಸಾಧ್ಯವಾದರೆ ಒಂದು ಆರರಿಂದ ಎಂಟು ತಿಂಗಳವರೆಗೂ ಬಳಸ್ಬೋದು. ನೀವು ಇದನ್ನು ಇನ್ನೂ ಒಳ್ಳೆ ಕ್ವಾಲಿಟಿ ಮೇಂಟೈನ್ ಮಾಡಿದ್ರೆ ಒಂದು ವರ್ಷದವರೆಗೂ ನೀವು ಇಟ್ಕೊಬೋದು. ಅಂದರೆ ಇಟ್ಕೊಳೋದಂದ್ರೆ ಇದನ್ನು ಹೀಗೆ ಅಲ್ಲ, ನಾನು ತೋರಿಸ್ತೀನಿ ನಿಮಗೆ. ಮತ್ತು ನೀವು ಯಾವುದೇ ರೀತಿಯಾದ ಈ ಥರ ಕಡ್ಡಿ ಹಾಕೋದಕ್ಕೂ ಮುಂಚೆ ಒಂದು ಸತಿ ನೀಟಾಗಿ ತೊಳ್ಕೊಂಬಿಡಿ ಕಡ್ಡಿನ. ಅಂದರೆ ಇದು ಅಲ್ಲಿ ನೆಲದಲ್ಲೆಲ್ಲ ಇರುತ್ತೆ, ಏನೇನು ಗಲೀಜು ಇರುತ್ತೆ, ಏನಿರುತ್ತೆ ಗೊತ್ತಿರಲ್ಲ. ಅದಕ್ಕೆ ಒಂದು ಸತಿ ಅಲ್ಲಿ ನೆಲದಲ್ಲಿ ಇಟ್ಟಿರೋದ್ರಿಂದ ಒಂದು ಸತಿ ನೀಟಾಗಿ ತೊಳ್ಕೊಳ್ಳಿ. ಯಾಕೆಂದರೆ ನಾವು ಈ ಕಲ್ಚರ್ನ ಎತ್ತಿಟ್ಕೊಬೇಕು ಮತ್ತೆ ನಾವು. ಸೊ ಒಂದು ಸತಿ ನೋಡಿ, ಈಗ ಈ ಥರ ತಿರುಗಿದ ನಂತರ ನೋಡಿ, ನಿಮಗೆ ನಾನು ಕ್ಯಾಮ್ರಾ ಮತ್ತು ಮೈಕ್ ಎರಡು ಹತ್ರ ತೊಗೊಂಡೋಗ್ತಾ ಇದ್ದೀನಿ. ಒಂಥರ ಒಂದು ಸೌಂಡ್ ಬರ್ತಾ ಇದೆ ಜಿಸ್ ಅಂತ. ಸೊ ಈ ಸೌಂಡ್ ಬಂತು ಅಂದರೆ ಓಕೆ, ಇದು ರೆಡಿ ಆಗಿದೆ ಅಂತ ಅರ್ಥ. ಈ ಥರ ಈ ಸೌಂಡ್ ಬಂತು ಅಂದರೆ ರೆಡಿ ಆಗಿದೆ ಅಂತ ಅರ್ಥ ಇದು. ಓಕೆ, ಸೊ ಇದು ಹೇಗೆ ರೆಡಿ ಆಗಿದೆ ಅಂತ ನಿಮ್ಗೆ ಗೊತ್ತಾಗುತ್ತೆ ಅಂದರೆ ಇದೊಂದು ಸೌಂಡು. ಇದು ಅಲ್ದಿರ ಇನ್ನೂ ಒಂದು ವಿಧ ಇದೆ. ಇದು ನಿಮಗೆ ಈ ಥರ ಸ್ವಲ್ಪ ಬಿಸಿಲಿದ್ದರೆ, ಚೆನ್ನಾಗಿ ಬಿಸಿಲಿದ್ರೆ ಮಿನಿಮಮ್ ನಾಲ್ಕು ದಿನಕ್ಕೆ ರೆಡಿ ಆಗುತ್ತೆ ಇದು. ನಾಲ್ಕರಿಂದ ಐದನೇ ದಿನಕ್ಕೆ. ಫುಲ್ ಮೋಡ ಕವಿದ ವಾತಾವರಣ ಇದೆ, ಬಿಸಿಲೇ ಇಲ್ಲ, ಮಳೆಗಾಲದಲ್ಲೆಲ್ಲ ನೀವು ಏಳರಿಂದ ಎಂಟು ದಿನ ಬಿಡಬೇಕು. ಅಂದರೆ ಮತ್ತೆ ರಿಪೀಟ್ ಮಾಡ್ತಾ ಇದ್ದೀನಿ. ಓಕೆ, ಏನಕ್ಕೆ ಅಂದರೆ ಈ ಥರದ್ದು ಒಂದು ಡಬ್ಬ ಹಾಕಿ, ಓಕೆ, ಫಸ್ಟು ಇದಕ್ಕೆ ನೂರು ಲೀಟ್ರ್ ನೀರು ತುಂಬಿಡಿ. ಓಕೆ, ಆಮೇಲೆ ಈ ಥರ ಒಂದು ಡಬ್ಬನ ಹಾಕಿ, ಮತ್ತು ಒಂದು ಕೆ ಜಿ ಸಾವಯವ ಬೆಲ್ಲ, ನಾಟಿ ಬೆಲ್ಲ ಹಾಕ್ಬಿಟ್ಟು ಐದು ದಿನ ನೀವು ತಿರುಗಿಸ್ಬೇಕು. ಓಕೆ, ಕೆಲವರು ಕೇಳ್ಬೋದು, ಸರ್ ನಾನು ಬೆಂಗಳೂರಲ್ಲಿ ಇದ್ದೀನಿ, ತಿರುಗಿಸ್ಲಿಲ್ಲ ಅಂದರೆ ಏನಾಗುತ್ತೆ ಅಂತ. ಖಂಡಿತ ಏನೂ ಆಗಲ್ಲ. ಅದು ಇದೊಂದು ಪ್ಲಸ್ ಅಡ್ವಾಂಟೇಜ್. ಇದು ತಿರುಗಿಸಿದ್ರೆ ನಿಮಗೆ ಹೆಚ್ಚಾಗಿ ಜೀವಾಣುಗಳು ಬೇಗ ವೃದ್ಧಿ ಆಗುತ್ತೆ. ತಿರುಗಿಸ್ಲಿಲ್ಲ ಅಂದರೆ ಸ್ವಲ್ಪ ನಿಧಾನ ಆಗುತ್ತೆ. ನಿಮ್ಗೆ ತಿರುಗ್ಸೋಕ್ಕೆ ಆಗಲ್ಲ, ನೀವು ಬೆಂಗಳೂರಲ್ಲಿ ಇದ್ದೀರಾ ಅಂದರೆ ಒನ್ ವೀಕ್ ಬಿಟ್ಟು ನೀವು ಕೊಡ್ಬೋದು, ಒನ್ ವೀಕಿಂದ ಟೆನ್ ಡೇಸ್ ಬಿಟ್ಟು. ಓಕೆ, ಇಲ್ಲ ನಾನು ತೋಟದಲ್ಲೇ ಇದ್ದೀನಿ, ಡೈಲಿ ಬೆಳಗ್ಗೆ ಸಂಜೆ ತಿರುಗಿಸ್ತೀನಿ ಅಂದರೆ ನೀವು ಐದು ದಿನಕ್ಕೆ ಕೊಡ್ಬೋದು. ಇದು ಐದು ದಿನಕ್ಕೆ ರೆಡಿ ಆಗುತ್ತೆ. ಸೊ ಈ ಥರ ಒಂದು ಸೌಂಡ್ ಬಂತು ಅಂದರೆ ರೆಡಿ ಆಗಿದೆ ಅಂತ ಅರ್ಥ. ಇದು ಇಷ್ಟು ಈಸಿ. ಮತ್ತು ನಾನು ನಿಮ್ಗೆ ಆಲ್ರೆಡಿ ಹೇಳ್ದಂಗೆ ಇದನ್ನು ನೀವು ಎತ್ತಿಟ್ಕೊಬೇಕು ಎಪ್ಪು ಥರ. ನೋಡಿ, ಇಲ್ಲಿ ನಾನು ಆಲ್ರೆಡಿ ಎತ್ತಿಟ್ಟಿದ್ದೀನಿ. ಯಾರ ನನ್ನ ಜೀವಾಮೃತ ಗೋಕೃಪಾಮೃತದ ವಿಡಿಯೋ ನೋಡಿದ್ದೀರಾ ನೋಡಿ, ಇಲ್ಲಿ ನಾನು ಆಲ್ರೆಡಿ ಎತ್ತಿಟ್ಟಿದ್ದೀನಿ ಇದ್ರದ್ದು ಪೂರ್ತಿ. ನಾನೇನು ಮಾಡ್ತೀನಿ, ಈ ಥರ ಒಂದು ಡಬ್ಬದಲ್ಲಿ ತುಂಬಿ ಎತ್ತಿಟ್ಬಿಡ್ತೀನಿ, ಈ ಥರ ಎತ್ತಿಟ್ಬಿಡ್ತೀನಿ. ಸೊ ನಾನು ರೆಡಿ ಆಗಿದ ತಕ್ಷಣ ನಾನೇನು ಮಾಡ್ತೀನಿ, ಒಂದು ಐದು ಲೀಟ್ರ್ ಎತ್ತಿಟ್ಬಿಡ್ತೀನಿ. ಯಾಕಂದರೆ ಮತ್ತೆ ಮತ್ತೆ ನಾನು ನೂರೈವತ್ತು ರೂಪಾಯಿ ಕೊಟ್ಟು ಇದು ತರಬಾರ್ದು ಅಂತ ಒಂದು ಕಾರಣಕ್ಕೆ. ಓಕೆ, ಪ್ಲಸ್ ಇನ್ನೊಂದೇನಾಗುತ್ತೆ ಅಂದರೆ ನೀವು ರೆಡಿ ಆಗಿದ ತಕ್ಷಣ ಎತ್ತಿಟ್ರೆ ಒಂದು ಅಡ್ವಾಂಟೇಜ್ ಇದೆ, ಇದ್ರೊಳಗಡೆ ಏನೋ ಹುಳ ಅಪ್ಟೆ ಬಿತ್ತು ಅಂದ್ಕೊಳ್ಳಿ, ಸೊ ನಿಮ್ಮ ಕಲ್ಚರ್ ಯಾವಾಗಲೂ ಸೇಫ್ ಆಗಿರುತ್ತೆ. ಸೊ ಅದರಿಂದಾಗಿ ಎಲ್ಲರಿಗೂ ಹೇಳೋದು ಎತ್ತಿಟ್ಬಿಡಿ, ಮತ್ತು ಇದಕ್ಕೆ ಮೇಲ್ಗಡೆ ಈ ಥರ ಒಂದಷ್ಟು ತೂತಿನ ರಂಧ್ರಗಳನ್ನ ಮಾಡಿ ಅಂತ ಹೇಳ್ತೀನಿ.
ಕಾಣ್ತಿದಲ್ಲ. ಸೊ ಈ ಥರ ಒಂದಷ್ಟು ತೂತಿನ ರಂಧ್ರಗಳು ಮಾಡ್ಬೇಕು ನೀವು ಎತ್ತಿಟ್ಟಿದ ಮೇಲೆ. ಓಕೆ, ಅದನ್ನು ಸೊ ಆವಾಗ ಅದರಲ್ಲಿರೋ ಜೀವಾಣುಗಳು ಒಂದಷ್ಟು ಗಾಳಿ ಆಡೋದಕ್ಕೆ ಅದಕ್ಕೆ ಹೆಲ್ಪ್ ಆಗುತ್ತೆ. ಆ ಥರ ನೀವು ತೂತು ಮಾಡಿಲ್ಲ ಅಂದರೆ ಏನಾಗುತ್ತೆ ಅಂದರೆ ಅದು ಒಂಥರ ಕೊಳೆತೋಗಿರೋ ಮೋರಿ ವಾಸನೆ ಥರ ಬಂದು ಅದು ನೀವು ಮತ್ತೆ ಇನ್ನೊಂದು ಟೈಮ್ ಯೂಸ್ ಮಾಡೋಕ್ಕಾಗಲ್ಲ. ಇದಿಷ್ಟೇ, ಬೇರೆ ಇನ್ನೇನೂ ಆಗಲ್ಲ. ಅದು ಕೊಳೆತೋಗುತ್ತೆ, ಒಳಗಡೆ ಇರೋ ಜೀವಾಣುಗಳು ಸತ್ತೋಗಿ ಅದು ಯೂಸ್ ಮಾಡೋದಕ್ಕಾಗಲ್ಲ. ಸೊ ಈ ಥರ ಎತ್ತಿಟ್ಟರೆ ನೀವು ಇದನ್ನು ನಾನು ಎರಡು ವಿಧವಾಗಿ ಕೊಡ್ತೀನಿ. ಫಸ್ಟ್ ನಾನು ಹೇಗೆ ಕೊಡ್ತೀನಿ ಅಂತ ಹೇಳ್ಬಿಡ್ತೀನಿ, ಆಮೇಲೆ ವೇಸ್ಟ್ ಡಿಕಂಪೋಸರಲ್ಲಿ ಏನೇನಿದೆ ಅಂತ ಕವರ್ ಮಾಡ್ತೀನಿ. ನಾನು ಎರಡು ವಿಧವಾಗಿ ಕೊಡ್ತೀನಿ. ಒಂದು, ತೊಗೊಂಡೋಗಿ ಡೈರೆಕ್ಟಾಗಿ ಎಲ್ಲ ಗಿಡದ ಬಡ್ಡೆಗೂ ಹಾಕ್ಕೊಂಡು ಹೋಗ್ತೀನಿ, ಅಂದರೆ ಗಿಡದ ಬುಡಕ್ಕೆ ಹಾಕ್ಕೊಂಡು ಹೋಗ್ತೀನಿ. ಎಷ್ಟು ಇದು ಅರ್ಧ ನೀರು ಅರ್ಧ ವೇಸ್ಟ್ ಡಿಕಂಪೋಸರ್ ಎರಡು ಮಿಕ್ಸ್ ಮಾಡಿಕೊಂಡು. ಇನ್ನೂ ಒಂದು ನನ್ನ ಹತ್ರ ಒಂದು ಸ್ಪ್ರೇಯರ್ ಇದೆ. ಯಾರ್ಯಾರು ನನ್ನ ಹಳೇದು ಜೀವಾಮೃತದ್ದು ಇಲ್ಲ ಗೋಕೃಪಾಮೃತದ ವೀಡಿಯೋ ನೋಡಿದ್ರೆ, ಇಲ್ಲ ನಮ್ಮ ನೀಮಾಮೃತದಲ್ಲೂ ತೋರಿಸಿದ್ದೀವಿ. ಓಕೆ, ಒಂದು ಸ್ಪ್ರೇಯರ್ ಇದೆ, ಅದಕ್ಕೆ ಅರ್ಧ ವೇಸ್ಟ್ ಡಿಕಂಪೋಸರ್ ಅರ್ಧ ನೀರು ಹಾಕ್ಕೊಂಡು ಪೂರ್ತಿ ಗಿಡಕ್ಕೆ ಸ್ಪ್ರೇ ಕೊಡ್ತೀನಿ. ಈ ಥರ ಎರಡು ವಿಧದಲ್ಲಿ ಕೊಡ್ತೀನಿ ನಾನು. ಸೊ ಈ ಎರಡು ವಿಧದಲ್ಲಿ ಕೊಡ್ತೀನಿ. ಅದಲ್ದಿರ ನಿಮ್ಮಲ್ಲಿ ಒಂದಷ್ಟು ತಿಪ್ಪೆ ಗೊಬ್ಬರ ಇದೆ ಆಲ್ರೆಡಿ, ಒಂದಷ್ಟು ತೋಟದಲ್ಲಿ ಕೊಳೆ ಹಾಕ್ಕೊಂಡಿದ್ದೀರಾ ನೀವು. ಸೊ ಅದನ್ನು ಕೂಡ ಅದ್ರ ಮೇಲೆ ಕೂಡ ನೀವು ಇನ್ನೂರು ಲೀಟ್ರ್ ಈ ವೇಸ್ಟ್ ಡಿಕಂಪೋಸರ್ ಹಾಕಿದ್ರೆ ಅದರಲ್ಲಿ ಇರೋ ಅಂಥ ಒಂದಷ್ಟು ನೆಮಿಟೋಡ್ಸು ಅದು ಇದೆಲ್ಲ ಕ್ರಿಮಿಕೀಟಗಳು ಸತ್ತು, ಓಕೆ, ಆ ಇಡೀ ಗೊಬ್ಬರನ ಇದು ಒಳ್ಳೆ ಟೀ ಪುಡಿ ಥರ ಪೂರ್ತಿ ಒಂಥರ ರೆಡಿ ಮಾಡಿದೆ. ಸೊ ನಾನು ಸ್ಟಾರ್ಟಿಂಗು ನನ್ನ ತೋಟಕ್ಕೆ ನಾನು ಈ ಕೃಷಿ ಮಾಡಿದಾಗ ಆ ಥರ ಒಂದಷ್ಟು ಹಾಕ್ಕೊಂಡಿದ್ದೆ. ಸೊ ಅದ್ರದ್ದು ಹಳೆ ವೀಡಿಯೋ ಇದ್ದರೆ ನಾನು ಇಲ್ಲಿ ನಿಮಗೆ ಪಕ್ಕದಲ್ಲಿ ಅದ್ರದ್ದು ಫೋಟೋ ಹಾಕ್ತೀನಿ. ಈಗ ನಾನು ಸಾಮಾನ್ಯವಾಗಿ ಯೂಸ್ ಮಾಡ್ತಿಲ್ಲ, ಸೊ ಅದ್ರದ್ದು ಇದ್ದರೆ ನಾನು ಇಲ್ಲಿ ಪಕ್ಕದಲ್ಲಿ ಫೋಟೋ ಹಾಕ್ತೀನಿ. ಸೊ ಇದಾದ ನಂತರ ನೀವು ಇನ್ನೊಂದು ಏನು ಮಾಡ್ಬೋದು ಅಂದರೆ, ಈಗ ನಾನು ತಿಂಗಳಲ್ಲಿ ಎರಡು ಬಾರಿ ಕೊಡ್ತೀನಿ. ಸೊ ಇದೇ ಥರ ನೀವು ಆರು ತಿಂಗಳು ಕೊಡ್ಬೋದು, ಏನು ಈ ಥರ ಕಲ್ಚರ್ನ ಇಟ್ಕೊಂಡು. ಓಕೆ, ನೀವು ನೀಟಾಗಿ ಮೇಂಟೈನ್ ಮಾಡಿದ್ರೆ ಈ ಥರ. ಇಲ್ಲ ನಾನು ತೋಟದಲ್ಲಿ ಇಡಲ್ಲ, ನಮ್ಮ ಮನೇಲೇ ಇಟ್ಕೊತೀನಿ, ನಮ್ಮ ಮನೆ ಹತ್ರ ನೀಟಾಗಿದೆ, ಯಾವುದೇ ರೀತಿ ಹುಳ ಹಪ್ಪಟೆ ಬಿಡಲ್ಲ ಅಂದರು ಆರಾಮಾಗಿ ಒಂದು ವರ್ಷ ಈ ಕಲ್ಚರ್ನ ನೀವು ಇಟ್ಕೊಬೋದು. ಅಂದರೆ ಈ ಥರ ಏನು ಎಪ್ಪು ಎತ್ತಿಟ್ಕೊಬೋದು. ಪ್ರತಿ ಸತಿ ಆ ಎಪ್ಪು ಹಾಕೋದು ಐದರಿಂದ ಆರು ದಿನ ಆದ ನಂತರ ಮತ್ತೆ ರೆಡಿ ಆಗುತ್ತೆ, ಮತ್ತೆ ಎಪ್ಪನ್ನೇ ಎತ್ತಿಡೋದು. ಅದಾದ ನಂತರ ನೀವು ಪ್ರತಿ ಸತಿ ಈ ಥರದ ಒಂದು ಡಬ್ಬ ತೊಗೊಬೇಕಾಗುತ್ತೆ. ಸೊ ಈ ಥರ ಇದನ್ನು ನೀವು ಎಷ್ಟು ನೀಟಾಗಿ ಇಡ್ತೀರಾ ಅಷ್ಟು ದುಡ್ಡು ನೀವು ಉಳಿಸ್ಬೋದು ಈ ಡಬ್ಬಕ್ಕೆ. ಇಲ್ಲ ಅಂದರೆ ನೀವು ನೀಟಾಗಿ ಇಟ್ಟಿಲ್ಲ ಅಂದರೆ ಮತ್ತೆ ಪ್ರತಿ ಸತಿ ನೂರೈವತ್ತು ರೂಪಾಯಿ ಕೊಡ್ತಾ ಇರಬೇಕು. ಏನು ಅಂಥ ಖರ್ಚಿಲ್ಲ, ನೀಟಾಗಿ ಒಂದು ಕಡೆ ಎತ್ತಿಟ್ಬಿಟ್ರೆ ಆಗೋಯ್ತು, ವೆರಿ ಈಸಿ. ಇಷ್ಟು ನಾವು ಎಲ್ಲ ರೈತರು ಮಾಡಲೇಬಹುದು. ಸೊ ಇದು ಇದು ಯಾವ ಥರ ಎತ್ತಿಡೋದು, ಯಾವ ಥರ ಕೊಡೋದು, ಮತ್ತು ನಾವು ಈ ಥರ ಹೇಗೆ ಇದನ್ನು ಮತ್ತೆ ಎನ್ಹಾನ್ಸ್ ಮಾಡ್ಕೊಳೋದು ಅಂತ. ಮತ್ತು ಈ ವೇಸ್ಟ್ ಡಿಕಂಪೋಸರಲ್ಲಿ ಇನ್ನೊಂದು ಇನ್ನೂ ಮೂರು ಒಳ್ಳೆ ಗುಣಗಳಿದೆ. ಓಕೆ, ನಾನು ನೋಡಿರೋ ಪ್ರಕಾರ, ಪ್ಲಸ್ ನಾನು ಇವರು ಕಿಶನ್ ಚಂದ್ರ ಅವ್ರ ಹತ್ರ ಮಾತಾಡಿ, ಸೊ ಅವರ ಇನ್ನೊಬ್ಬರು ವಿಭೂತಿ ಡಿಸ್ಟ್ರಿಬ್ಯೂಟರ್ ಅಂತ ಇದ್ದಾರೆ, ಸೊ ಅವ್ರ ಹತ್ರ ಎಲ್ಲ ಮಾತಾಡಿ ಒಂದಷ್ಟು ಇನ್ಫಾರ್ಮೇಷನ್ ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ. ಸೊ ನನಗೆ ಗೊತ್ತಿದ್ದರು ಇನ್ನೊಂದು ಟೈಮ್ ನಾನು ಎವಿಡೆಂಟ್ ಪ್ರಕಾರ ತೊಗೊಂಡು ಎಲ್ಲ ಹೇಳಬೇಕು ಅಂದ್ಬಿಟ್ಟು ಮೂರು ವಿಚಾರ ಇದರಲ್ಲಿ ಇರೋವಂಥ ಒಂದು ಇಂಪಾರ್ಟೆಂಟ್ ಮೂರು ವಿಚಾರಗಳು ಹೇಳ್ತೀನಿ. ಇದರಲ್ಲಿ ಸುಮಾರು ಎಂಬತ್ನಾಲ್ಕು ಥರ ಸೂಕ್ಷ್ಮಾಣುಜೀವಿಗಳಿದೆ. ಈ ಎಂಬತ್ನಾಲ್ಕರಲ್ಲಿ ಮುಖ್ಯವಾದಂಥ ಮೂರು ಸೂಕ್ಷ್ಮಾಣುಜೀವಿಗಳು ಕೆಲಸ ಮಾಡುತ್ತೆ. ಒಂದು ಬಂದು ಓಕೆ, ನಿಮ್ಮ ಸಾಯಿಲಿನ ಪಿ ಎಚ್ ಲೆವೆಲ್. ಯಾವಾಗ ನಿಮ್ಮ ಸಾಯಿಲಿನ ಪಿ ಎಚ್ ಲೆವೆಲ್ ಜಾಸ್ತಿ ಇಲ್ಲ ಕಮ್ಮಿ ಆಗಿಬಿಟ್ಟಿದ್ರೆ ಹೆಚ್ಚಾಗಿ ವೇಸ್ಟ್ ಡಿಕಂಪೋಸರ್ ಬಳಸೋದ್ರಿಂದ ನಿಮ್ಮ ಸಾಯಿಲಿನ ಪಿ ಎಚ್ ಲೆವೆಲ್ನ ಅದು ಮ್ಯಾನೇಜ್ ಮಾಡುತ್ತೆ. ಸೊ ಯಾವುದೇ ರೀತಿಯಾದಂಥ ನಿಮ್ಮ ಗಿಡಕ್ಕೆ ಹಾನಿ ಆಗದಿಲ್ದಂಗೆ ನೋಡ್ಕೊಳುತ್ತೆ ಹೆಚ್ಚಾಗಿ ನೀವು ವೇಸ್ಟ್ ಡಿಕಂಪೋಸರ್ ಬಳಸೋದ್ರಿಂದ.
ಮತ್ತು ಇನ್ನೊಂದು ಇದರಲ್ಲಿ ಸೂ ಸೂಪರ್ ಆದಂಥ ಒಂದು ಐಟಮ್ ಇದೆ. ಅದು ಬಂದ್ಬಿಟ್ಟು ಏನಂದರೆ ಫೋಟೋಸಿಂಥಸಿಸ್ ಸೂಕ್ಷ್ಮಾಣುಜೀವಿಗಳಂತ ಕರೀತಾರೆ. ಅಂದರೆ ಸೂರ್ಯನ ಕಿರಣಗಳಲ್ಲಿ ಏನೇನು ಅಂಶಗಳು ಸಿಕ್ಕುತ್ತೆ ಅದೆಲ್ಲ ನಿಮ್ಮ ಗಿಡಕ್ಕೆ ಹೋಗಿ, ಓಕೆ, ನಿಮ್ಮ ಗಿಡ ಡೆವಲಪ್ ಆಗೋದಕ್ಕೆ ಒಂದಷ್ಟು ಸೂಕ್ಷ್ಮಾಣುಜೀವಿಗಳು ಇರ್ತವೆ. ಸೊ ಆ ಅಂಶನೂ ಇದರಲ್ಲಿ ತುಂಬ ಇದೆ. ಸೊ ಇದು ಹೆಚ್ಚಾಗಿ ನಿಮ್ಮ ಗಿಡಗಳಿಗೆ ಬಳಸೋದ್ರಿಂದ ಕಮ್ಮಿ ಬಿಸಿಲಲ್ಲೂ ಇರೋ ಅಂಥ ಜಾಗದಲ್ಲೂ ನೀವು ನಿಮ್ಮ ಗಿಡಗಳು ಒಳ್ಳೆ ಬಿಸಿಲಲ್ಲಿ ಹೆಂಗೆ ಕಳಕಳೆಯಾಗಿ ಬೆಳೆಯುತ್ತಲ್ಲ, ಸೊ ಆ ಥರ ಒಂದು ಬೆಳೆಯುವಂಥ ಒಂದಿದೆ. ಇನ್ನೊಂದು ಮೂರನೇದು ಏನು ಒಂದು ಇಂಪಾರ್ಟೆಂಟ್ ಚೇಂಜಸ್ ನೀವು ವೇಸ್ಟ್ ಡಿಕಂಪೋಸರ್ ಯೂಸ್ ಮಾಡೋದ್ರಿಂದ ಮಾಡ್ಬೋದು ಅಂದರೆ, ನಿಮ್ಮ Organic ಕಾರ್ಬನ್ ಅಂತ ಏನು ನಿಮ್ಮ ಇಂಗಾಲು ಇದೆ ಅಲ್ಲ, ಸೊ ನಿಮ್ಮ ಇಂಗಾಲನ್ನ ಹೆಚ್ಚು ಮಾಡುವಂಥ ಶಕ್ತಿ ಇದರಲ್ಲಿದೆ. ಅಂದರೆ ಇದೇನು ಮಾಡುತ್ತೆ ಅಂದರೆ ಆದಷ್ಟು ಒಂದಷ್ಟು ಸೂಕ್ಷ್ಮಾಣುಜೀವಿಗಳನ್ನ ವೃದ್ಧಿ ಮಾಡಿ, ಸೊ ನಿಮ್ಮ ಸಾಯಿಲ್ ಬ್ಯಾಲೆನ್ಸ್ ಮಾಡಿ, ಪಿ ಎಚ್ ಲೆವೆಲ್ನ ಬ್ಯಾಲೆನ್ಸ್ ಮಾಡಿ, ನಿಮ್ಮ Organic ಮೆಟೀರಿಯಲ್ನ ಜಾಸ್ತಿ ಮಾಡಿ, ಇಂಗಾಲುನ ಜಾಸ್ತಿ ಮಾಡುತ್ತೆ. ಸೊ ಅದು ಒಂದು ಒಳ್ಳೆ ಸೂಪರ್ ಆದಂಥ ಒಂದು ಐಟಮ್ ಇದರಲ್ಲಿದೆ. ಸೊ ಅದರಿಂದಾಗಿ ಆದಷ್ಟು ಜನ, ನೀವು ತುಂಬ ಜನನ ವಿಚಾರಿಸಿ ಯಾರ್ಯಾರು ವೇಸ್ಟ್ ಡಿಕಂಪೋಸರ್ ಬಳಸ್ತಾರೆ ಎಲ್ಲರದು ಆಲ್ಮೋಸ್ಟ್ ರಿಸಲ್ಟ್ ಈಕ್ವಲ್ ಆಗಿದೆ. ಬಟ್ ನೀವು ಒಂದೇ ಒಂದು ಕೆಲಸ ಏನು ಮಾಡಬೇಕಂದ್ರೆ ನೀಟಾಗಿ ಈ ಕಲ್ಚರ್ ಮೇಂಟೈನ್ ಮಾಡಬೇಕು. ಓಕೆ, ಸೊ ಅದೊಂದು ಮಾಡಿದ್ರೆ ಅಲ್ಟಿಮೇಟ್. ಮತ್ತು ಎರಡು ಮುಖ್ಯವಾದಂಥ ಇಶ್ಯೂಸ್ ಬರುತ್ತೆ. ಸೊ ಒಂದು ಇಶ್ಯೂ ನಾನು ನಿಮ್ಗೆ ಆಲ್ರೆಡಿ ಹೇಳಿದೆ, ಬಿಸಿಲು ಕಮ್ಮಿ ಇದ್ದರೆ ನಿಮಗೆ ಆ ಆರರಿಂದ ಏಳು ದಿನದ ಮೇಲೆ ಬೇಕಾಗುತ್ತೆ ರೆಡಿ ಆಗೋದಕ್ಕೆ ಅಂತ. ಮತ್ತು ನೀವು ಯಾರೋ ಬೆಂಗಳೂರಲ್ಲಿದ್ದು ತಿರುಗ್ಸೋಕ್ಕಾಗಿಲ್ಲ ಅನ್ನೋರು ಹತ್ತು ದಿನ ಬಿಡ್ಬೋದು, ಮತ್ತು ಸೂಕ್ಷ್ಮಾಣುಜೀವಿಗಳು ರೆಡಿ ಆಗುತ್ತೆ ಅಂತ. ಇನ್ನೊಂದು ಸಮಸ್ಯೆ ಏನು ಬರುತ್ತೆ ಅಂದರೆ, ಇದರಲ್ಲಿ ಒಂಥರ ಬಿಳಿ ಹುಳ ಬರುತ್ತೆ. ನಾನೊಂದು ಲಾಸ್ಟ್ ಟೈಮ್ ಬಂದಿರೋದು ಒಂದು ವೀಡಿಯೋ ಇದೆ, ನಿಮ್ಗೆ ಇಲ್ಲಿ ಪಕ್ಕದಲ್ಲಿ ಹಾಕ್ತೀನಿ ನಾನು. ನೋಡಿ, ಈ ಥರ ಬಿಳಿ ಹುಳ ಬರುತ್ತೆ. ಈ ಹುಳ ಬಂದಮೇಲೆ ಏನಾಗುತ್ತೆ ಅಂದರೆ, ಕೆಲವರು ಈ ಇದನ್ನು ಬಿಸಾಕ್ಬಿಡ್ತಾರೆ, ವೇಸ್ಟ್ ಇದು ಯೂಸ್ ಮಾಡೋಕ್ಕಾಗಲ್ಲ ಅಂತ. ಬಟ್ ನೀವು ಯೂಸ್ ಮಾಡ್ಬೋದು, ಬಟ್ ನೀವು ಇದನ್ನು ಮತ್ತೆ ಈ ಥರ ಕಲ್ಚರ್ ಥರ ಮಾಡಿ ಇಟ್ಕೊಂಡು ಮತ್ತೆ ವೃದ್ಧಿಪಡಿಸೋದಕ್ಕಾಗಲ್ಲ ಅಷ್ಟೇ. ಆ ಹುಳ ಬಂದರೆ ಯೂಸ್ ಮಾಡೋದು. ಹುಳ ಏನಕ್ಕೆ ಬರುತ್ತೆ ಅಂದರೆ, ನೀವು ಕರೆಕ್ಟಾಗಿ ಮುಚ್ಚಿರಲ್ಲ ಇದನ್ನು. ಕೆಲವ್ರು ಏನು ಮಾಡ್ತಾರೆ ನೋಡಿ, ಈ ಥರದ್ದು ಒಂದಷ್ಟು ಪ್ಲಾಸ್ಟಿಕ್ ನೆಟ್ನ ಹಾಕ್ಬಿಡ್ತಾರೆ. ಓಕೆ, ಸೊ ಈ ನೆಟ್ ಹಾಕಿದಾಗ ಏನಾಗುತ್ತೆ, ಇದರಲ್ಲಿ ಇರೋ ಒಂದಷ್ಟು ಪ್ಲಾಸ್ಟಿಕ್ ಅಂಶ ಕಟ್ಟಾಗಿ ಕಟ್ಟಾಗಿ ಅದ್ರೊಳಗಡೆ ಬಿದ್ದು, ಇಲ್ಲ ಕರೆಕ್ಟ್ ಸರಿಯಾಗಿ ಮುಚ್ಚದಿಲ್ದ್ರ ಒಂದಷ್ಟು ಕ್ರಿಮಿ ಕೀಟಗಳು ಹೋಗಿ ಹಾಳಾಗುತ್ತೆ ಅಷ್ಟೇ. ಸೊ ದಯವಿಟ್ಟು ಪ್ಲಾಸ್ಟಿಕ್ ಈ ಥರದನ್ನ ಮಾತ್ರ ಇದ್ರ ಮೇಲೆ ಮುಚ್ಚಬೇಡಿ. ಈ ಥರದ್ದು ಒಂದು ಕಾಟನ್ ಬಟ್ಟೆ, ಇಲ್ಲ ಈ ಥರ ಒಂದು ಪಂಚೆ ಬಟ್ಟೆ, ಇಲ್ಲ ಈ ಥರದ್ದು ಒಂದಷ್ಟು ಟವಲ್ಗಳು ಸಿಕ್ಕುತ್ತೆ, ದೊಡ್ಡ ದೊಡ್ಡ ಟವಲ್, ಅದನ್ನಾದರೂ ಹಾಕಿ. ಇಲ್ಲ ಈಗಿಂದೊಂದು ಗೋಣಿ ಚೀಲ ಬರುತ್ತೆ, ಏನಂತ ಈರುಳ್ಳಿ ಚೀಲ ಅಂತ ಗೋಣಿ ಚೀಲದಲ್ಲಿ ಬರುತ್ತೆ, ಒಂದು ಸ್ವಲ್ಪ ಸಣ್ಣ ಸಣ್ಣ ರಂಧ್ರ ಇರುತ್ತೆ. ನೀವು ಯಾರ್ಯಾರು ನಮ್ಮ ಹಳೆ ವಿಡಿಯೋ ನೋಡಿದ್ರೆ ನಮ್ಮ ಮೇಷ್ಟ್ರದ್ದು ಆ ವಿಡಿಯೋದಲ್ಲಿ ಇದೆ, ಅವ್ರದ್ದೊಂದು ಜೀವ ಅವ್ರದ್ದೊಂದು ಜೀವಾಮೃತ ಘಟಕದಲ್ಲಿ ಅವ್ರು ಅದೊಂದು ತೋರಿಸಿದ್ದಾರೆ. ಆ ಗೋಣಿ ಚೀಲನಾದ್ರೂ ನೀವು ಬಳಸ್ಬೋದು. ನಾವು ಬೇಸಿಕಲಿ ಬ್ರಾಹ್ಮಣ್ ಸ್ವಲ್ಪ ಪಂಚೆ ಬಟ್ಟೆ ಜಾಸ್ತಿ ಇದೆ ಅಂತ ನಾವೊಂದು ಸ್ವಲ್ಪ ಈ ಪಂಚೆ ಬಟ್ಟೆಗಳನ್ನ ಬಳಸ್ತಾ ಇದ್ದೀವಿ ಅಷ್ಟೇ. ಯಾವುದೇ ಒಂದು ಕಾಟನ್ ಬಟ್ಟೆ ನೀವು ಬಳಸ್ಬೋದು, ನೀಟಾಗಿ ಗಾಳಿ ಆಡೋ ಥರ ಇದು. ಸೊ ಇದಿಷ್ಟು ಈ ವೇಸ್ಟ್ ಡಿಕಂಪೋಸರಲ್ಲಿ ಇರುವಂಥ ಒಳ್ಳೆ ಅಂಶಗಳು. ಈಗ ಇದು ಎಲ್ಲಿ ಸಿಕ್ಕುತ್ತೆ ಅಂತ ನೀವು ಕೇಳೋದಾದರೆ, ನಾವು ಎರಡು ಪ್ಲೇಸಲ್ಲಿ ತೊಗೊಬೋದು. ಒಂದು ವಿಭೂತಿ ಎಂಟರ್ಪ್ರೈಸಸ್ ಅಂತ ಇದೆ. ಸೊ ಅವರು ಈ ಕಿಶನ್ ಚಂದ್ರ ಅವರಿಂದ ಡೈರೆಕ್ಟಾಗಿ ಇಡೀ Karnataka ಕ್ಕೆ ಅವ್ರದ್ದು ಫ್ರಾಂಚೈಸಿ ಏನೋ ತೊಗೊಂಡಿದ್ದಾರೆ.
ಸೊ ಅವ್ರ ಹತ್ರ ನೀವು ತೊಗೊಬೋದು. ಇಲ್ಲ ಅಂದರೆ ನೀವು ಇವರು ಕಾಲ್ ಮಾಡಿಬಿಟ್ಟು ಯಾರು ನಿಮ್ಮ ನಿಯರ್ ಬೈ ಯಾರು ಡೀಲರ್ಸ್ ಇದ್ದಾರೆ ಅಂತ ಕೇಳಿದ್ರೆ ಅವ್ರು ಡೀಲರ್ಸ್ ಹೆಸರು ಕೊಡ್ತಾರೆ. ಸೊ ಅವ್ರು ತೊಗೊಂಬೋದು. ಯಾವುದೇ ಕಾರಣಕ್ಕೂ ಅಮೆಝಾನಲ್ಲಾಗಲಿ ಇಲ್ಲ ಫ್ಲಿಪ್ಕಾರ್ಟಲ್ಲಾಗಲಿ ದಯವಿಟ್ಟು ತೊಗೊಬೇಡಿ. ಯಾಕೆಂದರೆ ತುಂಬ ಇದ್ರ ಮೇಲೆ ಡೂಪ್ಲಿಕೇಟ್ ಬಂದುಬಿಟ್ಟಿದೆ. ಯಾಕೆ ಕೊಡೋ ಬೆಲೆ ಅಷ್ಟೇ ಕೊಟ್ಟೇ ಕೊಡ್ತೀರಾ ನೀವು. ಅಮೆಝಾನ್ ಫ್ಲಿಪ್ಕಾರ್ಟಲ್ಲಿ ಏನು ನಿಮ್ಗೇನು ಕಮ್ಮಿ ಕೊಡಲ್ಲ ಅವರು. ಓಕೆ, ಕೊಡೋದು ಕೊಡ್ತೀರಾ, ಒರಿಜಿನಲ್ಲು ಒಳ್ಳೆ ಸೋರ್ಸ್ ಹತ್ರ ತೊಗೊಳ್ಳಿ. ಸೊ ವಿಭೂತಿ ಎಂಟರ್ಪ್ರೈಸಸ್ ಅವ್ರ ನಂಬರ್ ಇಲ್ಲಿ ಕೆಳಗಡೆ ಡಿಸ್ಪ್ಲೇ ಮಾಡ್ತೀನಿ ನಾನು, ಮತ್ತು ಅವ್ರ ನಂಬರ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕ್ತೀನಿ. ಮತ್ತು ಇನ್ನೂ ಹೆಚ್ಚೆಚ್ಚು ಇದೇ ರೀತಿ ವೇಸ್ಟ್ ಡಿಕಾಂಪೋಸರ್ ಬಳಸಿ ನಾವು ಹೇಗೆ ನಾವು ನೀಮಾಮೃತ ಅಂತ ಮಾಡಿದ್ವಲ್ಲ, ಇನ್ನೂ ಹೆಚ್ಚೆಚ್ಚು ಇದೇ ಥರ ಒಂದಷ್ಟು ವೇಸ್ಟ್ ಡಿಕಾಂಪೋಸರ್ ಸೀರೀಸ್ ಅಂತ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಆ ವಿಡಿಯೋಗೆ ಒಳ್ಳೆ ಪ್ರತಿಕ್ರಿಯೆ ಸಿಕ್ಕಿದೆ ಮತ್ತು ತುಂಬ ಜನ ನನಗೆ ಅದ್ರ ಬಗ್ಗೆ ಕೇಳ್ತಾ ಇದ್ದಾರೆ. ಸೊ ಇನ್ನೂ ಏನೇನೆಲ್ಲ ಮಾಡಬಹುದು ಅಂತ. ಸೊ ಅದಷ್ಟು ಇನ್ನು ಮುಂದಿನ ಸೀರೀಸಲ್ಲಿ ನಮ್ಮ ಈ ವೇಸ್ಟ್ ಡಿಕಾಂಪೋಸರ್ ಸೀರೀಸಲ್ಲಿ ನೋಡ್ತಿರೋ ನನ್ನ ರೈತ ಮಿತ್ರ, ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika baduku ಚಾನಲ್ನಿಂದ ಹೃದಯಪೂರ್ವಕ ವಂದನೆಗಳು. ನಾನು ನಿಮ್ಮ ಕೃಷಿಕ ಕೇಶವ್. ಧನ್ಯವಾದಗಳು. ಶುಭ ದಿನ.